ಅವನೇ ಟಚ್ ಮಾಡ್ತಾರೆ.
ದುಡ್ಡು ಕೇಳಿದ್ರು ಕಣ.
ದುಡ್ಡೆಲ್ಲ ಕೊಟ್ಟಿಲ್ವಾ ನಿಂಗೆ? ಕೊಟ್ಟಿಲ್ವಾ ನಿಂಗೆ?
ಏ ಇರ್ರಿ, ಹೊಡೀರಿ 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 ಹೊಡೀರಿ.
ವಿಡಿಯೋ ಎಲ್ಲ ಮಾಡ್ಕೊಳ್ಳೋದು ಏನ್ ಮಾಡ್ದ ಅಂತ ಕೇಳ್ಬೇಕು.
ಆಯ್ತು ಬಿಡ್ರಿ. ಲೇಡೀಸ್ಗೆ ಹೆಂಗ್ರಿ ಮಾಡ್ತೀರಾ? ಲೇಡೀಸ್ಗೆ ಹೆಂಗ್ ಹೊಡಿತೀರಾ? ಲೇಡೀಸ್ಗೆ ಹೆಂಗ್ ಹೊಡಿತೀರಾ? ಲೇಡೀಸ್ ಮೇಲೆ ಹೆಂಗ್ರಿ ಕೈ ಮಾಡ್ತೀರಾ? ಲೇಡೀಸ್ ಮೇಲೆ ಕೈ ಮಾಡ್ತಾರಾ? ಲಾಯರ್ ಆಗಿ ಲೇಡೀಸ್ ಮೇಲೆ ಕೈ ಮಾಡ್ತಾರಾ?
ಅವ್ನು ಯಾರು ಏನ್ ಹೊಡಿಬೋದಾ?
ಆಯ್ತು, ಲೇಡೀಸ್ ಮೇಲೆ ಕೈ ಮಾಡ್ತಾರಾ? ಲೇಡೀಸ್ ಮೇಲೆ ಕೈ ಮಾಡ್ತಾರಾ? ಫಸ್ಟ್ ಅವರಲ್ಲ, ನೀವು ಅವ್ರಿಗೆ ಹೊಡೆದಿದ್ದು. ಇರ್ರಿ. ಬಿಡ್ರಿ, ಜಾಗ ಬಿಡ್ರಿ, ಆಯ್ತು ಬಿಡ್ರಿ.
ಹೆಂಗ್ ಹೊಡ್ದ ನೋಡಿ ಸರ್.